Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಫ್ರೈಡ್ ರೈಸ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ನಾನು ಸಣ್ಣದಾಗಿ ಹೆಚ್ಚಿಟ್ಟಿರೋ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡು ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಕ್ಯಾಪ್ಸಿಕಮು, ಕ್ಯಾರೆಟು, ಬೀನ್ಸ್ ಎಲ್ಲನೂ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬೆಂದಾದಮೇಲೆ ನಾನು ಕೋಸನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಇವಾಗೆಲ್ಲ ಬೆಂದಿದೆ. ಇವಾಗ ಸ್ವಲ್ಪ ಉಪ್ಪು ಮತ್ತು ಅರಿಶಿನ, ಗರಂ ಮಸಾಲ, ಅಚ್ಕಾರದ ಪುಡಿ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇವಾಗ ನಾನು ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಾಸೇನೂ ಹಾಕಿರಲಿಲ್ಲ, ಆದ್ರೂ ತುಂಬ ಚೆನ್ನಾಗಿ ಬಂದಿತ್ತು ರೆಸಿಪಿ. ಇವಾಗ ಎಲ್ಲ ತಿಂಡಿನೆಲ್ಲ ಮುಗಿಸ್ಕೊಳ್ತಾ ಇದ್ದೀನಿ ಒಟ್ಟಿಗೆ ಕೂತ್ಕೊಂಡು. ನಮ್ಮಮ್ಮನ ಊರಲ್ಲಿ ಒಂದು ಗೃಹ ಪ್ರವೇಶ ಇತ್ತು, ಅಲ್ಲಿ ಹೋಗ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ನಾನು, ನನ್ನ ಮಕ್ಕಳು ಮತ್ತು ನನ್ನ ತಂಗಿ ಊರಿಂದ ಬಂದಿದ್ಲು, ಅವಳು ಎಲ್ಲರೂ ಒಟ್ಟಿಗೆ ಹೋದ. ಅಣ್ಣ ಬಂದು ಕರ್ಕೊಂಡು ಹೋದ. ಗೃಹ ಪ್ರವೇಶ ಮುಗಿದ್ಮೇಲೆ ನಾವು ಅನ್ ಅಮ್ಮನ ಮನೆಗೇ ಹೋದೋ. ಅಲ್ಲೇ ಸಂಜೆವರೆಗೂ ಇದ್ದು ಕಾಲ ಕಳೆದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದೆ. ಅಮ್ಮ ನೋಡ್ಕೊಳ್ತಾಯಿದ್ರು ಪಾಪುನ. ನನ್ನ ತಂಗಿನೂ ಮಲಗಿದ್ಲು. ನಮ್ಮಮ್ಮ ಟಿ ವಿ ನೋಡ್ತಾ ಇದ್ದಾರೆ. ನಮ್ಮ ವೀಡಿಯೋಸ್ಗಳನ್ನೇ ಹಾಕೊಂಡು ದಿನ ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ದಿನ ಹಾಕೊಂಡು ಅದೇ ವೀಡಿಯೋಸ್ಗಳನ್ನ ನೋಡ್ತಾನೆ ಇರ್ತಾರೆ. ನನ್ನ ಮಗ ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದ. ಆಮೇಲೆ ಬೆಕ್ಕು ಬಂದಿತ್ತಲ್ಲ, ಅದನ್ನು ಹಿಡ್ಕೋಬೇಕು ಅಂತಿದ್ದ. ಅದು ಹೆದ್ರ್ಕೊಂಡು ಓಡೋಗ್ತಾ ಇತ್ತು. ಅದಕ್ಕೆ ಅಮ್ಮ ಹಿಡ್ಕೊಂಡು ಅವನಿಗೆ ತೋರಿಸ್ತಾ ಇದ್ದಾರೆ. ಅವ್ನು ಹೋದರೆ ಅಳ್ತಾ ಇದ್ದಾನೆ ಅಲ್ಲಿ. ಹಾಗೇನೆ ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ.
ಇನ್ನು ತಿನ್ನೋಕ್ಕೆ ಹಪ್ಪಳ ಕೊಟ್ಟರೆ ಎಲ್ಲನೂ ಚೂರು ಮಾಡಿ ಎಲ್ಲನೂ ಚೆಲ್ಲಿದ್ದಾನೆ. ಎಷ್ಟು ಚೂರು ಮಾಡಿದ್ದಾನೆ ನೋಡಿ ಇಲ್ಲಿ ಸಣ್ಣ ಸಣ್ಣಕ್ಕೆ. ಅವನ ಜೊತೆ ಸೇರ್ಕೊಂಡು ನನ್ನ ಮಗಳೂ ಕೂಡ ಹಪ್ಪಳ ಎಲ್ಲ ಚೂರು ಮಾಡಿಕೊಂಡು ಇಬ್ಬರು ಆಟ ಆಡ್ತಾಯಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಹೇಗಿದೆ ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.